ಇತ್ತೀಚಿನ ದಿನಗಳಲ್ಲಿ ಭಾರತೀಯರ ಅತ್ಯಂತ ಫೇವರಿಟ್ ಚಿನ್ನದ ಬೆಲೆ ಸಾರ್ವಕಾಲಿಕ ದಾಖಲೆ ಮಟ್ಟಕ್ಕೆ ಏರಿಕೆಯಾಗಿರುವುದು ನಿಮಗೆಲ್ಲ ತಿಳಿದೇ ಇದೆ. ಹೀಗಿರುವಾಗ ಚಿನ್ನದ ಬೆಲೆ ಮೇಲೆ ಚಿನ್ನದ ಮೇಲೆ ಹೂಡಿಕೆ ಮಾಡಿದರೆ ಒಳ್ಳೆಯ ಲಾಭ ಮಾಡ್ಬೋದಿತ್ತು ಎಂದು ಯೋಚನೆ ಸಹ ನಿಮ್ಮಲ್ಲಿ ಬಂದಿರ್ಬೋದು. ಆದರೆ ಪ್ರಸ್ತುತ ಚಿನ್ನದ ಬೆಲೆ ಗರಿಷ್ಠ ಮಟ್ಟದಲ್ಲಿದ್ದು ಸದ್ಯ ಖರೀದಿಗೆ ಯೋಗ್ಯವಾದ ಬೆಲೆಯಲ್ಲಿಲ್ಲ ಎಂಬುದು ಕೆಲವರ ಅಭಿಪ್ರಾಯ. ಆದರೆ ಚಿನ್ನದ ಹೂಡಿಕೆಗೆ ಯಾವುದು ಬೆಸ್ಟ್ ಎಂದು ಕೇಳ್ತಿರೋರಿಗೆ ಇಲ್ಲಿದೆ ಸಲಹೆ. ಚಿನ್ನವನ್ನು ನೇರವಾಗಿ ಖರೀದಿ ಮಾಡೋದರ ಬದಲು ಗೋಲ್ಡ್ ETFಗಳಲ್ಲಿ ಹೂಡಿಕೆ ಮಾಡುವ ಮೂಲಕ ಲಾಭ ಗಳಿಸಲು ಸಾಧ್ಯವಿದೆ. ಹಾಗಿದ್ರೆ ಈ ಗೋಲ್ಡ್ ETF ಎಂದರೇನು, ಈ ಹೂಡಿಕೆ ಮಾಡಿದರೆ ಏನು ಲಾಭ ಎಂಬುದನ್ನು ತಿಳಿಸಲಿದ್ದೇವೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ.
ಗೋಲ್ಡ್ ಇಟಿಎಫ್‌ನಲ್ಲಿ ಹೂಡಿಕೆ ಮಾಡುವುದರಿಂದ ಏನೆಲ್ಲ ಪ್ರಯೋಜನ? ಗೋಲ್ಡ್ ಇಟಿಎಫ್‌ನಲ್ಲಿ ಯಾರು ಬೇಕಾದರೂ ಹೂಡಿಕೆ ಮಾಡಬಹುದೇ? ಶುದ್ಧ ಚಿನ್ನವನ್ನು ಕಡಿಮೆ ಮೊತ್ತಕ್ಕೂ ಖರೀದಿಸುವ ಅವಕಾಶ.
ಕಳೆದ 2 ತಿಂಗಳಿನಲ್ಲಿ ಭಾರತ ಅಷ್ಟೇ ಅಲ್ಲದೆ ಜಾಗತಿಕ ಮಟ್ಟದಲ್ಲಿ ಚಿನ್ನದ ಬೆಲೆ ಭಾರೀ ಏರಿಕೆಯಾಗಿದೆ. ಅಮೂಲ್ಯ ಲೋಹಗಳ ಬೆಲೆ ಏರಿಕೆಯ ಜೊತೆಗೆ ಬಂಗಾರವು ಕೈಗೆಟುಕದಂತಾಗಿದೆ. ಆದರೆ ಈಗಲೂ ನೀವು ಚಿನ್ನದ ಮೇಲೆ ನಿರಂತರ ಹೂಡಿಕೆಯ ಮೂಲಕ ಉತ್ತಮ ಅವಕಾಶ ಇದೆ. ಇದರಲ್ಲಿ ಹೂಡಿಕೆ ಮಾಡಿದರೆ ಉತ್ತಮ ರಿಟರ್ನ್ ಕೂಡ ಪಡೆಯಲು ಸಾಧ್ಯ ಇದೆ. ಹೌದು, ಗೋಲ್ಡ್ ETFನಲ್ಲಿ ಹೂಡಿಕೆ ಮಾಡಿದವರು ಸಖತ್ತಾಗಿ ರಿಟರ್ನ್ ಪಡೆದಿದ್ದಾರೆ. ಇದಕ್ಕೆ ಒಂದು ಉತ್ತಮ ಉದಾಹರಣೆ ಇದೆ.
ಚಿನ್ನದ ಬೆಲೆ 65,000 ಗಡಿದಾಟಿ ಹೋಗಿದೆ.
ಹೌದು, ಈ ಮೊದಲೇ ತಿಳಿಸಿದಂತೆ ಶುದ್ಧ ಚಿನ್ನದ ಬೆಲೆ ಈಗಾಗಲೇ 10 ಗ್ರಾಂಗೆ 66,000 ರೂಪಾಯಿ ದಾಟಿದೆ. ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನು ಕೂಡ ತಲುಪಿದೆ. ಆದರೆ ಮಾರುಕಟ್ಟೆ ತಜ್ಞರ ಪ್ರಕಾರ ಮುಂದಿನ ದಿನಗಳಲ್ಲಿ ಈ ಹಳದಿ ಲೋಹ ಇನ್ನಷ್ಟು ಏರಿಕೆ ಕಾಣಬಹುದು. ಈ ವರ್ಷಾಂತ್ಯಕ್ಕೆ 70,000 ರೂಪಾಯಿ ದಾಟಿದ್ರೂ ಆಶ್ಚರ್ಯ ಇಲ್ಲ.
ಗೋಲ್ಡ್ ಇಟಿಎಫ್ಗೆ ಹೆಚ್ಚಿನ ಬೇಡಿಕೆ, ಒಂದು ವರ್ಷದಲ್ಲಿ 17% ರಿಟರ್ನ್.
ನೀವು ಚಿನ್ನದ ಮೇಲೆ ಹೂಡಿಕೆ ಮಾಡಲು ಯೋಚಿಸಿದರೆ ಗೋಲ್ಡ್ ಎಕ್ಸ್‌ಚೇಂಜ್ ಟ್ರೇಡೆಡ್ ಫಂಡ್ ಅಥವಾ ಗೋಲ್ಡ್ ETFಗಳಲ್ಲಿ ಹೂಡಿಕೆ ಮಾಡುವುದು ಉತ್ತಮ. ಯಾಕೆಂದರೆ ಕಳೆದ ಒಂದು ವರ್ಷದಲ್ಲಿ ಶೇ.17ರಷ್ಟು ರಿಟರ್ನ್ ಅನ್ನು ನೀಡಿದೆ. ಈ ವಿಡಿಯೋದಲ್ಲಿ ನಿಮಗೆ ಗೋಲ್ಡ್ ETFನಲ್ಲಿ ಹೇಗೆ ಹೂಡಿಕೆ ಮಾಡಬೇಕು, ಇದರಲ್ಲಿ ಹೂಡಿಕೆ ಮಾಡೋ ಆಗುವ ಲಾಭಗಳೇನು ಸಹ ಎಂಬುದನ್ನು ತಿಳಿಸಲಿದ್ದೇವೆ. ಆದರೆ ಅದಕ್ಕೂ ಮೊದಲು ನೀವು ಈ ಗೋಲ್ಡ್ ETF ಬಗ್ಗೆ ನೀವು ತಿಳ್ಕೊಳ್ಳಲೇಬೇಕು.
ಗೋಲ್ಡ್ ETF ಎಂದರೇನು?
ಇದು ಓಪನ್ ಎಂಡೆಡ್ ಮ್ಯೂಚುವಲ್ ಫಂಡ್ ಆಗಿದ್ದು ಗೋಲ್ಡ್ ETF ಚಿನ್ನದ ಬೆಲೆ ಏರಿಕೆ ಮತ್ತು ಇಳಿಕೆಯನ್ನು ಆಧರಿಸಿದೆ. ಒಂದು ಗೋಲ್ಡ್ ETF unit 1 gram ಚಿನ್ನಕ್ಕೆ ಸಮ. ಅದು ಸಂಪೂರ್ಣ ಶುದ್ಧ. ಇದು ಚಿನ್ನದ ಹೂಡಿಕೆಯೊಂದಿಗೆ ಷೇರುಗಳಲ್ಲಿ ಹೂಡಿಕೆ ಮಾಡುವ ಅವಕಾಶ ಕೂಡ ನೀಡುತ್ತೆ. ಗೋಲ್ಡ್ ETF ಅನ್ನು BSE ಮತ್ತು NSEನಲ್ಲಿ ಷೇರುಗಳಂತೆ ಖರೀದಿಸಬಹುದು ಮತ್ತು ಮಾರಾಟ ಕೂಡ ಮಾಡ್ಬೋದು. ಆದರೆ ಇಲ್ಲಿ ಚಿನ್ನ ಸಿಗೋದಿಲ್ಲ. ನೀವು ಅದರ ಬದಲು ಬಯಸಿದಾಗ ಆ ಸಮಯದಲ್ಲಿ ಚಿನ್ನಕ್ಕೆ ಬೆಲೆಗೆ ಸಮನಾಗಿ ಹಣವನ್ನು ನೀವು ಪಡೆಯಬಹುದು.
ಚಿನ್ನದ ಇಟಿಎಫ್‌ನಲ್ಲಿ ಹೂಡಿಕೆ ಮಾಡುವುದರಿಂದ ಏನು ಪ್ರಯೋಜನ?
ಮೊದಲಿಗೆ ಹೇಳೋದಾದ್ರೆ ನೀವು ಚಿಕ್ಕ ಪ್ರಮಾಣದಲ್ಲಿ ಸಹ ಚಿನ್ನವನ್ನು ಖರೀದಿಸಬಹುದು. ಹೌದು, ETF ಮೂಲಕ ಚಿನ್ನವನ್ನು ಘಟಕದಲ್ಲಿ ಖರೀದಿಸಲಾಗುತ್ತೆ. ಅಲ್ಲಿ ಒಂದು ಯೂನಿಟ್ ಅಂದರೆ 1 ಗ್ರಾಮ್. ಇದು ಒಂದು ಸಣ್ಣ ಪ್ರಮಾಣದಲ್ಲಿ ಸಹ ಅಥವಾ ದೊಡ್ಡ ಪ್ರಮಾಣದಲ್ಲಿ ನೀವು SIP ಮೂಲಕ ಕೂಡ ಚಿನ್ನವನ್ನು ಖರೀದಿಸಬಹುದು. ಆದರೆ ಭೌತಿಕ ಚಿನ್ನವನ್ನು ಸಾಮಾನ್ಯವಾಗಿ 10 ಗ್ರಾಂ ಬೆಲೆಗೆ ಮಾರಾಟ ಮಾಡಲಾಗುತ್ತೆ. ಅನೇಕ ಬಾರಿ ಚಿನ್ನಾಭರಣ ವ್ಯಾಪಾರಿಗಳು ಸಹ ನಮಗೆ ಬೇಕಾದ ಮೊತ್ತದಲ್ಲಿ ಕಡಿಮೆ ಪ್ರಮಾಣದಲ್ಲಿ ಚಿನ್ನವನ್ನು ಕೊಡೋದಕ್ಕೆ ಸಾಧ್ಯವಾಗೋದಿಲ್ಲ. ಎರಡನೇದು, ನೀವು ಇಲ್ಲಿ ಶುದ್ಧ ಚಿನ್ನವನ್ನು ಪಡಿತೀರಾ. ಚಿನ್ನದ ETF ಬೆಲೆ ಪಾರದರ್ಶಕ ಮತ್ತು ಏಕರೂಪವಾಗಿದೆ. ಇದು ಲಂಡನ್ ಬುಲಿಯನ್ ಮಾರ್ಕೆಟ್ ಅಸೋಸಿಯೇಷನ್ ಅನ್ನು ಅನುಸರಿಸುತ್ತೆ.
ವಿಭಿನ್ನ ಮಾರಾಟಗಾರರು ಅಥವಾ ಆಭರಣ ವ್ಯಾಪಾರಿಗಳು ಭೌತಿಕ ಚಿನ್ನವನ್ನು ವಿವಿಧ ಬೆಲೆಗಳಲ್ಲಿ ನೀಡಬಹುದು. ಆದರೆ ಗೋಲ್ಡ್ ETFಗಳ ಮೂಲಕ ನೀವು ಖರೀದಿಸಿದ ಚಿನ್ನವು 99%ನಷ್ಟು ಶುದ್ಧತೆಯನ್ನು ಹೊಂದಿರುತ್ತೆ. ಇದು ಅತ್ಯುತ್ತಮ ಮಟ್ಟದ ಶುದ್ಧತೆಯಾಗಿದೆ. ನೀವು ಖರೀದಿಸುವಂತಹ ಚಿನ್ನದ ಬೆಲೆ ಅದರ ಶುದ್ಧತೆಯನ್ನು ಆಧರಿಸುತ್ತೆ. ಮೂರನೇದೇನೆಂದರೆ, ಪ್ರಮುಖವಾದದ್ದು ಏನಂದರೆ ಆಭರಣ ತಯಾರಿಕೆಗೆ ಯಾವುದೇ ವೆಚ್ಚ ಇರೋದಿಲ್ಲ, ಅಂದರೆ ಮೇಕಿಂಗ್ ಚಾರ್ಜ್ ಇರೋದಿಲ್ಲ. ಚಿನ್ನದ ETF ಅನ್ನು ನೀವು ಖರೀದಿಸಲು 1% ಅಥವಾ ಅದಕ್ಕಿಂತ ಕಡಿಮೆ ಏನು ಬ್ರೋಕರೇಜನ್ನು ವಿಧಿಸಲಾಗುತ್ತೆ. ಜೊತೆಗೆ ಪೋರ್ಟ್ಫೋಲಿಯೋದಲ್ಲಿ ನಿರ್ವಹಿಸಲು 1% ವಾರ್ಷಿಕ ಶುಲ್ಕವನ್ನು ವಿಧಿಸಲಾಗುತ್ತೆ. ನೀವು ನಾಣ್ಯಗಳು ಅಥವಾ ಬಾರ್ಗಳನ್ನು ಏನು ಚಿನ್ನದ ಬಾರ್ಗಳನ್ನು ಖರೀದಿಸಿದ್ರೆ ಸಹ ಆಭರಣ ವ್ಯಾಪಾರಿಗಳು ಅನ್ನೋ ಬ್ಯಾಂಕ್ ಪಾವತಿಸಬೇಕಂತಹ 8ರಿಂದ 30% ಮೇಕಿಂಗ್ ಚಾರ್ಜನ್ನು ಅವರು ವಿಧಿಸ್ತಾರೆ. ಆದರೆ ಅದಕ್ಕೆ ಹೋಲಿಸಿದರೆ ಈ ಮೊತ್ತ ತುಂಬ ಕಡಿಮೆ, ಯಾವುದೇ ಮೇಕಿಂಗ್ ಚಾರ್ಜ್ ಕೂಡ ಕೊಡಬೇಕಾಗಿಲ್ಲ. ಇನ್ನು ಮೂರನೇದು ಏನಂದರೆ, ನೀವು ನಿಮ್ಮ ಚಿನ್ನ ಸುರಕ್ಷಿತವಾಗಿ ಉಳಿಯುತ್ತದೆ. ಭೌತಿಕ ಚಿನ್ನವಾದರೆ ನೀವು ಚಿನ್ನವನ್ನು ಭದ್ರವಾಗಿ ಮನೆಯಲ್ಲಿ ಇಡಬೇಕಾಗತ್ತೆ. ಆದರೆ ಎಲೆಕ್ಟ್ರಾನಿಕ್ ಚಿನ್ನವನ್ನು ನೀವು ಡಿಮ್ಯಾಟ್ ಖಾತೆಯಲ್ಲಿ ತುಂಬ ಸುರಕ್ಷಿತವಾಗಿ ಇರಿಸಲಾಗುತ್ತೆ. ಇದರಲ್ಲಿ ಯಾವುದೇ ವಾರ್ಷಿಕ ಡಿಮ್ಯಾಟ್ ಶುಲ್ಕವನ್ನು ಮಾತ್ರ ಪಾವತಿ ಮಾಡಬೇಕಾಗತ್ತೆ. ಆದರೆ ಯಾವುದೇ ಕಳ್ಳತನದ ಭಯ ಇಲ್ಲ. ಭೌತಿಕ ಚಿನ್ನದಲ್ಲಿ ಕಳ್ಳತನದ ಅಪಾಯ ಹೊರತಾಗಿ ಅದರ ಭದ್ರತೆ ಕೂಡ, ಖರ್ಚು ಕೂಡ ಇರೋದಿಲ್ಲ. ಇದ್ರ ಜೊತೆಗೆ ಹೇಳೋದಾದರೆ ಸುಲಭವಾಗಿ ವ್ಯಾಪಾರ ಮಾಡಿಬಿಡ್ಬೋದು. ಅಂದರೆ ಇನ್ನೊಂದು ಚಿನ್ನದ ETFಗಳನ್ನು ನೀವು ಯಾವುದೇ ತೊಂದರೆ ಇಲ್ಲದೆ ತಕ್ಷಣವೇ ಖರೀದಿ ಕೂಡ ಮಾಡ್ಬೋದು, ಮಾರಾಟ ಕೂಡ ಮಾಡ್ಬೋದು. ಚಿನ್ನದ ETF ಅನ್ನು ಸಾಲ ಪಡೆಯಲು ಕೂಡ ಭದ್ರತೆಯಾಗಿ ಸಹ ನೀವು ಬಳಸ್ಬೋದು. ಹೀಗೆ ಗೋಲ್ಡ್ ETF ಲಾಭಗಳನ್ನು ತಿಳಿದುಕೊಂಡ್ರೆ ಇನ್ನು ಹೂಡಿಕೆ ಮಾಡೋದ್ರಿಂದ ಹೇಗೆ ಎಂಬುದನ್ನು ನೀವು ತಿಳಿದುಕೊಳ್ಬೇಕಾಗತ್ತೆ.
ಗೋಲ್ಡ್ ETF ಹೂಡಿಕೆ ಮಾಡುವುದು ಹೇಗೆ?
ಚಿನ್ನದ ETF ಅನ್ನು ಖರೀದಿಸಲು ನೀವು ಬ್ರೋಕರ್ ಮೂಲಕ ನೀವು ಡಿಮ್ಯಾಟ್ ಖಾತೆಯನ್ನು ತೆರೆಯಬೇಕು. ಇದರಲ್ಲಿ ನೀವು NSEನಲ್ಲಿ ಲಭ್ಯ ಇರುವಂತಹ ಗೋಲ್ಡ್ ETFನ ಘಟಕಗಳನ್ನು ಖರೀದಿಸಬಹುದು ಮತ್ತು ಡಿಮ್ಯಾಟ್ ಖಾತೆಗೆ ಲಿಂಕ್ ಮಾಡಲಾದಂತಹ ಬ್ಯಾಂಕ್ ಖಾತೆಯಿಂದ ಸಮಾನ ಮೊತ್ತದಂತಹ ಅಮೌಂಟನ್ನು ಕಡಿತಗೊಳಿಸಲಾಗುತ್ತೆ. ನಿಮ್ಮ ಡಿಮ್ಯಾಟ್ ಖಾತೆಯಲ್ಲಿ ಆರ್ಡರ್ ಮಾಡಿದ 2 ದಿನಗಳ ನಂತರ ಚಿನ್ನದ ETFಗಳನ್ನು ನಿಮ್ಮ ಖಾತೆಗೆ ಜಮಾ ಮಾಡಲಾಗುತ್ತೆ. ಚಿನ್ನದ ETF ಅನ್ನು ವ್ಯಾಪಾರ ಖಾತೆಯ ಮೂಲಕ ಮಾತ್ರ ಮಾರಾಟ ಮಾಡಲಾಗುತ್ತೆ.
ನಮ್ಮ ಸಂಪೂರ್ಣ ಹಣ ಗೋಲ್ಡ್ ಇಟಿಎಫ್‌ನಲ್ಲಿ ಹೂಡಿಕೆ ಮಾಡಬಹುದೇ?
ನಿಮ್ಮ ಸಂಪೂರ್ಣ ಬಂಡವಾಳವನ್ನು ಗೋಲ್ಡ್ ETF ಮೇಲೆ ಹೂಡಿಕೆ ಮಾಡುವುದು ಸರಿಯಲ್ಲ ಎಂಬುದು ಮಾರುಕಟ್ಟೆ ತಜ್ಞರ ಅಭಿಪ್ರಾಯವಾಗಿದೆ. ಯಾಕೆಂದರೆ ಚಿನ್ನದ ಬೆಲೆ ಮೇಲೆ ಸೀಮಿತ ಹೂಡಿಕೆ ಅಂತಹ ಲಾಭದಾಯಕವಾಗಿದೆ. ಅಂದರೆ ನಿಮ್ಮ ಒಟ್ಟು ಪೋರ್ಟ್ಫೋಲಿಯೋದಲ್ಲಿ 10ರಿಂದ 15% ಮಾತ್ರ ಚಿನ್ನದ ETFಗಳಲ್ಲಿ ಹೂಡಿಕೆ ಮಾಡಬೇಕು. ಚಿನ್ನದ ಹೂಡಿಕೆಯ ಬಿಕ್ಕಟ್ಟಿನ ಸಮಯದಲ್ಲಿ ಏನು ನಿಮ್ಮ ಬಂಡವಾಳಕ್ಕೆ ಸ್ಥಿರತೆಯನ್ನು ಒದಗಿಸುತ್ತೆ. ಆದರೆ ದೀರ್ಘಾವಧಿ ವಿಚಾರಕ್ಕೆ ಬಂದರೆ ಇದು ನಿಮ್ಮ ಪೋರ್ಟ್ಫೋಲಿಯೋದ ಆದಾಯವನ್ನು ಕಡಿಮೆ ಮಾಡುತ್ತೆ ಎಂಬುದು ತಜ್ಞರ ಅಭಿಪ್ರಾಯವಾಗಿದೆ. ಹೀಗೆ ನೀವು ಹಣಕಾಸು ಸಂಬಂಧಿತ ಸುದ್ದಿಗಳು, ಹೂಡಿಕೆ ಸಂಬಂಧಿತ ವಿಷಯಗಳು, ಬ್ಯಾಂಕ್, ಕೃಷಿ ಸಂಬಂಧಿತ ಸುದ್ದಿಗಳನ್ನು ತಿಳಿಯಲು, ಅಲ್ಲದೆ ಷೇರುಪೇಟೆಯ ವಿಶ್ಲೇಷಣೆಯ ಜೊತೆಗೆ ದೇಶದ ಆರ್ಥಿಕತೆಯ ಸುದ್ದಿಗಳನ್ನು ತಿಳಿಯಲು ನೀವು Economic Times Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದಷ್ಟೇ ಅಲ್ಲದೆ Economic Times Kannada ವೆಬ್ಸೈಟ್ಗೆ ಭೇಟಿ ನೀಡುವುದಷ್ಟೇ ಅಲ್ಲದೆ ET Kannada Facebook ಪೇಜನ್ನು ನೀವು ಫಾಲೋ ಮಾಡಿದರೆ ನಿರಂತರವಾದಂತಹ ಹಣಕಾಸು ಸಂಬಂಧಿತ ಸುದ್ದಿಗಳ ಮಾಹಿತಿಯನ್ನು ನೀವು ಪಡೆಯಬಹುದು.